ಮಾನ್ವಿ ಪಟ್ಟಣದ ವೆಂಕಟೇಶ್ವರ ಪದವಿ ಮಹಾವಿದ್ಯಾಲಯದಲ್ಲಿ ಬಿಎ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಹಾಗೂ ಬಿಎ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭವನ್ನು ಬುಧವಾರದಂದು ಚೌಡೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳು, ಉಪನ್ಯಾಸಕರು ಮತ್ತು ಆಡಳಿತ ಮಂಡಳಿಯವರು ಭಾಗವಹಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ರಾಯಚೂರಿನ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಸದಸ್ಯ ಜೀಶಾನ್ ಅಖಿಲ್ ರವರು, ವಿಶ್ವವಿದ್ಯಾಲಯಗಳು ಕೇವಲ ಶಿಕ್ಷಣವನ್ನ ನೀಡುವುದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಉನ್ನತ ಭವಿಷ್ಯವನ್ನ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಬೇಕು ಎಂದು ಹೇಳಿದರು. ಶಿಕ್ಷಣ ಸಂಸ್ಥೆಗಳು ವಿದ್ಯಾರ್ಥಿಗಳಲ್ಲಿ ಕೌಶಲ್ಯಗಳನ್ನ ಬೆಳೆಸುವತ್ತ ಗಮನ ಹರಿಸಬೇಕು ಮತ್ತು ಅವರ ಭವಿಷ್ಯದ ಕನಸುಗಳನ್ನು ನನಸಾಗಿಸಲು ಪ್ರೇರೇಪಿಸಬೇಕು ಎಂದು ಅವರು ಕರೆ ನೀಡಿದರು. ಇದೇ ವೇಳೆ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲರು ವಿದ್ಯಾರ್ಥಿಗಳಿಗೆ ಕೌಶಲ್ಯ ಆಧಾರಿತ ಜ್ಞಾನದ ಮಹತ್ವವನ್ನ ವಿವರಿಸಿದರು. ಕೌಶಲ್ಯ ಆಧಾರಿತ ಜ್ಞಾನವು ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶಗಳನ್ನು ಪಡೆಯಲು ಸಹಾಯ ಮಾಡುತ್ತದೆ ಮತ್ತು ಅವರ ವೃತ್ತಿ ಜೀವನದಲ್ಲಿ ಯಶಸ್ಸು ಸಾಧಿಸಲು ದಾರಿ ಮಾಡಿಕೊಡುತ್ತದೆ ಎಂದು ಅವರು ಹೇಳಿದರು. ವಿದ್ಯಾರ್ಥಿಗಳು ಕೇವಲ ಪಠ್ಯಪುಸ್ತಕದ ಜ್ಞಾನಕ್ಕೆ ಸೀಮಿತರಾಗದೆ ಪ್ರಾಯೋಗಿಕ ಜ್ಞಾನ ಮತ್ತು ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳಬೇಕು ಎಂದು ಅವರು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ವಿದ್ಯಾರ್ಥಿಗಳು ಕಾಲೇಜಿನ ಅನುಭವಗಳನ್ನು ಮೆಲುಕು ಹಾಕಿದರು. ಅಂತಿಮ ವರ್ಷದ ವಿದ್ಯಾರ್ಥಿಗಳು ಕಾಲೇಜಿನ ನೆನಪುಗಳನ್ನು ಸ್ಮರಿಸಿಕೊಂಡರೆ, ಪ್ರಥಮ ವರ್ಷದ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯದ ಯೋಜನೆಗಳ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಿದರು. ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರಗಳನ್ನು ವಿತರಿಸಲಾಯಿತು ಹಾಗೂ ಕಾಲೇಜಿನ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನ ಗೌರವಿಸಲಾಯಿತು.
ಸಮಾರಂಭ ಆಗಿರ್ಬೋದು, ಒಂದು ಆಗಸ್ಟ್ 15 ಸ್ವತಂತ್ರ ದಿನಾಚರಣೆ ಆಗಿರ್ಬೋದು, ಹಾಗೂ ಜನವರಿ 26 ಗಣರಾಜ್ಯೋತ್ಸವ ಆಗಿರ್ಬೋದು, ಮತ್ತು ಅದೇ ರೀತಿಯಾಗಿ ಸೆಪ್ಟೆಂಬರ್ 10ರಿಗೆ ಬರ್ತಕ್ಕಂಥ ಈ ನಮ್ಮ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ. ನೋಡ್ತಾ ಇದ್ದೀರಿ ಎಷ್ಟು ಅಡ್ಮಿಷನ್ ಆಗಿದ್ದಾರೆ ನೋಡಿ. ನಿಮ್ಮದೇ ಹಬ್ಬ ಇದು. ನೀವು ಮಿನಿಮಮ್ ಅನಿಸಿದ ಮಟ್ಟಿಗೆ ಈ ಸಲ 105 ಅಡ್ಮಿಷನ್ ಆಗಿದೆ ಅಂದ್ರೆ, ಸೊ ಲಾಸ್ಟ್ ಅಂತಿಮ ಎರಡನೇ ವರ್ಷದ್ದು ಮತ್ತು ಮೂರನೇ ವರ್ಷದ್ದು ಸೇರಿ ಒಂದು 200 ಜನ ಆದ್ರೂ ಇರ್ತಾರೆ. ಟೋಟಲ್ ಒಂದು 250 ಜನ ಆದರೂ ಈ ಸಂಸ್ಥೆಯಲ್ಲಿ ಓದ್ತಾ ಇರ್ತಾರೆ ಅಂತ ಅನ್ಕೊಂತೇನೆ. ಸೊ ನೀವೇ ಖರ್ಚು ಮಾಡಿ, ನೀವೇ ಮಾಡ್ತಕ್ಕಂಥ ಹಬ್ಬಕ್ಕೆ, ನೀವೇ ಮಾಡ್ತಕ್ಕಂಥ ಜಾತ್ರೆಗೆ ನೀವೇ ಬರಲಿಲ್ಲ ಅಂದ್ರೆ ಹೇಗೆ?
ಈ ಭಾಗದ ಮತ್ತು ಮಾನ್ವಿ ತಾಲೂಕಿನ ಅದರ ಸುತ್ತಮುತ್ತಲಿರುವಂತಹ ಹಳ್ಳಿಗಳಲ್ಲಿ ಶಿಕ್ಷಣದ ಪ್ರಜ್ಞೆಯನ್ನು ಮೂಡಿಸಲಿಕ್ಕೆ ಯಶಸ್ವಿಯನ್ನು ಕಂಡಂತಹ ಶಿಕ್ಷಣ ಸಂಸ್ಥೆ ಅಂತ ನಾನು ಅನ್ಕೊಂಡಿದ್ದೀನಿ.
ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, 2007-8ರಲ್ಲಿ ಬಹುಶಃ ಬಹಳ ಕಡಿಮೆ ಹೈಸ್ಕೂಲ್ಗಳು ಈ ನಮ್ಮ ಭಾಗದಲ್ಲಿದ್ವು. ಅವಾಗ ಈ ಖಾಸಗಿ ಹೈಸ್ಕೂಲ್ಗಳನ್ನ ಆರಂಭಿಸಬೇಕು ಅಂತ ಹೇಳಿದ್ರೆ, ಈಗ ಖಾಸಗಿ ಕಾಲೇಜುಗಳನ್ನು ಆರಂಭಿಸಲಿಕ್ಕೆ ಎಷ್ಟು ಭಯವೋ ಅಷ್ಟೇ ಭಯ ಹೈಸ್ಕೂಲ್ಗಳನ್ನು ಆರಂಭಿಸಲಿಕ್ಕೆ ಇತ್ತು. ಅದು ಯಾಕಿತ್ತಂತ ಹೇಳಿದ್ರೆ, ಶಿಕ್ಷಣದ ಕಡೆಗೆ ಈ ಭಾಗದ ವಿದ್ಯಾರ್ಥಿಗಳ ಮನಸ್ಥಿತಿ ಮತ್ತು ಓದ್ಬೇಕು ಅಂತ ಹೇಳುವಂತ ಛಲ ಮತ್ತು ಬಡತನ ಮತ್ತು ಪೇರೆಂಟ್ಸ್ ಗಳಲ್ಲಿರುವಂತ ಅವೇರ್ನೆಸ್ ಇಲ್ಲದೆ ಇರುವಂತ ಒಂದು ಸನ್ನಿವೇಶ ಏನಿತ್ತು, ಹೈಸ್ಕೂಲ್ಗಳಿಗೆ ವಿದ್ಯಾರ್ಥಿಗಳು ಹೋಗೋದು ಬಹಳ ಕಡಿಮೆ ಆಗಿತ್ತು. ಅಂತ ಸಮಯದಲ್ಲಿ ನಮ್ಮ ಓಲೇಕರ್ ಸರ್ ಅವರ ತಂದೆಯರಾಗಿರ್ತಕ್ಕಂಥ ಫಕೀರಪ್ಪ ಓಲೇಕರ್ ಅವರು ತಮ್ಮ ಮನೆಯ ಮೇಲೆ ಒಂದು ಸ್ಕೂಲ್ ಅನ್ನು ಆರಂಭಿಸಿದ್ರು. ನನಗೆ ಅದು ಇವತ್ತಿಗೂ ನೆನಪಿದೆ. ಸೊ ಆ ಮನೆಯ ಮೇಲೆ ಒಂದು ಸ್ಕೂಲ್ ಅನ್ನು ಟೆರೆಸಿನ ಮೇಲೆ ಆರಂಭ ಮಾಡಿದ್ರು ಹೈಸ್ಕೂಲ್ ಅನ್ನು.
ಸಂದರ್ಭದಲ್ಲಿ ನನ್ನ ಅಡ್ಮಿಷನ್ ಅನ್ನು ವೈಕುಂಠ ಸರ್ ಮಾಡ್ಕೊಂಡ್ರು. ಅವಾಗ ಖುಷಿ ಆಯ್ತು. ಯಾಕಂದ್ರೆ ಅವರು ಚಂದ ಚಂದ ಮಾತಾಡಿಸಿ, ಎಲ್ಲ ಚಂದ ಚಂದ ಮಾತಾಡಿಸಿ ಹೇಳಿದ್ರು, ಏನಿಲ್ಲಮ್ಮ ಇಲ್ಲಿ ಅಂಥದ್ದೇನಿಲ್ಲ, ಚೆನ್ನಾಗಿ ಹೇಳ್ತಾರ ಪಾಠ ಗೀಟ ಅಂತ ಹೇಳಿದ್ರು. ಅವಾಗ ಕ್ಲಾಸಿಗೆ ಬಂದಾದ್ಮೇಲೆ ಒಂದೆರಡು ದಿನ ಚೆನ್ನಾಗಿ ಅನ್ಸ್ಲಿಲ್ಲ. ಆಮೇಲೆ ಬರ್ಬರ್ತಾ ಬರ್ಬರ್ತಾ ಸೆಟ್ ಆಯ್ತು.
ಈ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಶಿಕ್ಷಣ ಸಂಸ್ಥೆಯು 2004ರಲ್ಲಿ ಶ್ರೀಮಾನ್ ದಿವಂಗತ ಫಕೀರಪ್ಪ ಓಲೇಕರ್ ಸರ್ ಅವರಿಂದ ಮೊದಲಿಗೆ ಪ್ರಾರಂಭಗೊಂಡಿತು. ವಿದ್ಯಾರ್ಥಿಗಳೇ, ನಮ್ಮ ಒಂದು ಒಕ್ಕೂಟ ಶಿಕ್ಷಣ ಸಂಸ್ಥೆ ಪ್ರಥಮ ಬಾರಿಗೆ 2004ರಲ್ಲಿ ಹೈಸ್ಕೂಲ್ ಪ್ರಾರಂಭ ಆಯಿತು. ಶ್ರೀಯುತ ದಿವಂಗತ ಫಕೀರಪ್ಪ ಓಲೇಕರ್ ಸರ್ ಅವರ ಮನೆಯ ಮೇಲ್ಗಡೆ ಚಿಕ್ಕದಾಗಿರ್ತಕ್ಕಂಥ ಒಂದು ರೂಮ್ಗಳನ್ನು ತಯಾರು ಮಾಡಿ 8 ವಿದ್ಯಾರ್ಥಿಗಳಿಂದ ಈ ಸಂಸ್ಥೆ ಪ್ರಾರಂಭಗೊಂಡಿತು. ಅದೇ ರೀತಿಯಾಗಿ ಆ ಒಂದು ಆಗ್ತಾ ಅವಾಗ ನಮ್ಮ ದಿವಂಗತ ಫಕೀರಪ್ಪ ಓಲೇಕರ್ ಸರ್ ಅವರು ತಹಶೀಲ್ ಆಫೀಸ್ ಕಾರ್ಯಾಲಯದಲ್ಲಿ ಗಿರ್ದವರಾಗಿ ಕೆಲಸ ನಿರ್ವಹಿಸ್ತಾ ಇದ್ರು, ಕೌತಾಳ ವಿಭಾಗ ಮತ್ತು ಶಿರ್ವಾರ ವಿಭಾಗದಲ್ಲಿ. ಅವರು ತದನಂತರ 2007ರಲ್ಲಿ ನಿವೃತ್ತರಾದ ನಂತರ ಅವರು ಸಂಪೂರ್ಣವಾಗಿ ಈ ಒಂದು ಶಿಕ್ಷಣ ಸಂಸ್ಥೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡು ನಂತರದಲ್ಲಿ 2008 ಮತ್ತು 9ರಲ್ಲಿ ಪ್ರಾಥಮಿಕ ಶಾಲೆಯನ್ನು ಮಾಂತಿ ಸರ್ ಅವರ ಮಾರ್ಗದರ್ಶನದಲ್ಲಿ ಮೊದಲಿಗೆ ಪ್ರಾರಂಭಿಸಿದರು. 1ರಿಂದ 8ನೇ ತರಗತಿಯವರೆಗೆ ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮದಲ್ಲಿ ಪ್ರಾಥಮಿಕ ಶಾಲೆಯನ್ನು ಪ್ರಾರಂಭಿಸಿದರು.